ಎಂಡ್ ವರ್ಗೂ ನೋಡಿ, ತುಂಬಾನೇ ಕಲೆಕ್ಷನ್ಸ್ ಇದೆ. ನಮ್ಮ ಬೆಂಗಳೂರಲ್ಲೂ ತುಂಬಾ ಜನರು ದೊಡ್ಡ ದೊಡ್ಡ ಹೋಲ್ಸೇಲ್ ಅಂಗಡಿಯವರು ಸಹಿತ ಇಲ್ಲಿಂದಾನೇ ಪರ್ಚೇಸ್ ಮಾಡ್ತಾರೆ. ಸಹಿತ ನಿಮ್ಗೆ 500, 550ರಿಂದ ಈ ತರ ಪ್ರೀಮಿಯಂ ಕಲೆಕ್ಷನ್ಸ್ ಎಲ್ಲ ಸಿಗ್ಬಿಡುತ್ತೆ. ನೋಡಿ, ಕಂಪ್ಲೀಟ್ ವರ್ಕ್ ಇರುತ್ತೆ. ಅದೇ ರೀತಿ ಈ ತರ ನಿಮ್ಗೆ ಬಾಟಮ್ ಆಗಿರ್ಬೋದು, ದುಪಟ್ಟ ಸಹಿತ ನೋಡ್ತಿರ್ಬೋದು. ಒಂದು ಮರಿಯಮ್ಸ್ ಬ್ರ್ಯಾಂಡ್ ನಿಮ್ಗೆ ಎಲ್ಲೂ ಸಿಗಲ್ಲ ಐಟಮ್, ಇಲ್ಲಿ ಮಾತ್ರ ಸಿಗುತ್ತೆ. ಕಂಪ್ಲೀಟ್ ಮೊನೋಪೊಲಿಯಲ್ಲಿ ನಿಮ್ಗೆ ಐಟಮ್ ಸಿಗ್ತಾ ಇದೆ. ಪ್ರೀಮಿಯಂ ವರ್ಕ್ ಅಲ್ಲಿ ಸೆಲೆಬ್ರಿಟಿ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ನಿಮ್ಗೆ ಸಿಗ್ತಾ ಇದೆ. Hi friends, welcome to Techno Amit. ಗೆಳೆಯರೆ, ನೀವು ಸಹಿತ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಒಂದು ಯುನೀಕ್ ಆಗಿರುವಂತ ಐಟಮ್ಸ್ ಇಡಬೇಕಂದ್ರೆ ಈ ತರ ನೋಡಿ, ರೆಡಿಮೇಡ್ಸ್ ಅಲ್ಲಿ ನಿಮ್ಗೆ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಸಿಗ್ತಾ ಇದೆ. ಈ ತರ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸ್ ಇಂದ ನೀವು ಪರ್ಚೇಸ್ ಮಾಡಬಹುದು. ಈ ತರ ಪ್ರೀಮಿಯಂ ಕ್ವಾಲಿಟಿ ಐಟಮ್ಸ್ ಎಲ್ಲ ನಿಮ್ಗೆ ಹೋಲ್ಸೇಲ್ ಅಲ್ಲಿ ತುಂಬಾನೇ ಕಾಸ್ಟ್ಲಿ ಸಿಗ್ತಾ ಇದೆ. ಹೌದು, ಹೋಲ್ಸೇಲ್ ಅಲ್ಲೇ ಜಾಸ್ತಿ ಸೇಲ್ ಮಾಡ್ತಾರೆ. ಆದ್ರೆ ನೇರವಾಗಿ ಫ್ಯಾಕ್ಟರಿಯಿಂದ ತಗೊಳ್ಳೋದ್ರಿಂದ ಇವೆಲ್ಲವೂ ಸಹಿತ ನಿಮ್ಗೆ ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಯಾರ್ದಾದ್ರೂ ಏನಾದ್ರೂ ಬೊಟೀಕ್ ಇತ್ತು, ಶೋರೂಮ್ ಇತ್ತು ಅಥವಾ ನ್ಯೂಲಿ ಶೋರೂಮ್ ಓಪನ್ ಮಾಡ್ತಾ ಇದ್ರೆ ಇಂಥ ಐಟಮ್ಸ್ ನಿಮ್ಮ ಸ್ಟೋರ್ ಅಲ್ಲಿ ಇಡಿ, ಆರಾಮಾಗಿ 1 ಟು ಡಬಲ್ಗೆ ನೀವು ಸೇಲ್ ಮಾಡಬಹುದು. ಈ ತರ ನೋಡಿ, ಪ್ರೀಮಿಯಂ ಕ್ವಾಲಿಟಿ ಮಾತ್ರ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಈ ತರ ಡಿಸೈನ್ಸ್, ಈ ತರ ವೆರೈಟೀಸ್ ನಿಮ್ಗೆ ಎಲ್ಲೂ ಸಿಗಲ್ಲ. ಹಾಗೂ ಈಗ ವಿಂಟರ್ ಸೀಸನ್ ಇದೆ. ಈ ತರ ವೆಲ್ವೆಟ್ ಅಲ್ಲಿ ನೋಡಿ, ನೀವು ಲೆಹಂಗಾ ಎಲ್ಲ ನೋಡಿರ್ಬೋದು, ಆದ್ರೆ ವೆಲ್ವೆಟ್ ಅಲ್ಲಿ ನಿಮ್ಗೆ ಈ ತರ ಡ್ರೆಸ್ಸಸ್ ಸಿಗ್ತಾ ಇದೆ. ಈಗ ಕಂಪ್ಲೀಟ್ ಪ್ಯೂರ್ ವೆಲ್ವೆಟ್ ಅಲ್ಲಿ ಫುಲ್ ವರ್ಕ್ ಅಲ್ಲೂ ಸಹಿತ ಸಿಗ್ತಾ ಇದೆ. ಇವತ್ತು ನಾವು ಬಂದಿದ್ದೇವೆ ನಮ್ಮ Surat ನ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರ್ಸ್ ಹತ್ರ. ಡೈರೆಕ್ಟ್ ಫ್ಯಾಕ್ಟರಿ ರೇಟ್ ಅಲ್ಲಿ ಡೈರೆಕ್ಟ್ ನಿಮ್ಗೆ ಕಸ್ಟಮರ್ಸ್ ಇಲ್ಲಿ ಸಿಗುತ್ತೆ. ಯಾವುದೇ ಮಿಡಲ್ ಮ್ಯಾನ್ ಇರಲ್ಲ, ಹೋಲ್ಸೇಲರ್ ಇರಲ್ಲ. ಈಗ ಬನ್ನಿ, ಫಟಾಫಟಾಗಿ ಇಲ್ಲಿನ ಸರ್ ಜೊತೆಗೆ ಸೇರೋಣ ಹಾಗೂ ಒಂದೊಂದಾಗಿ ನಾವು ಕಲೆಕ್ಷನ್ಸ್ ಅನ್ನ ನೋಡ್ತಾ ಹೋಗೋಣ. ಸರ್, ಸ್ಟಾರ್ಟಿಂಗ್ में एक बार एग्जैक्ट लोकेशन बोलिए सर, कहाँ पे आना है?
अपना जो स्टोर है Molisa fashion hub, Surat station से ओनली 1.5 किलोमीटर की दूरी पे, बिसाइड मतलब VTM market के एग्जैक्टली पीछे की साइड पे है, या फिर आरकेडी गेट नंबर 2 के पास पूरा अपना हाउस है मोलिसा फैशन हब करके सर।
ओके, ಎಸ್ ಗೆಳೆಯರೆ, Surat ಅಲ್ಲಿರೋದು ರೈಲ್ವೆ ಸ್ಟೇಷನ್ 1ರಿಂದ 1.5 ಕಿಲೋಮೀಟರ್ ಮಾತ್ರ ದೂರ ಇರುತ್ತೆ. ಸರ್, ये क्या सर, बहुत ही खूबसूरत लग रहा है ना ड्रेस?
ये ओनली Pakistani सूट सबसे फर्स्ट आपको शो कर रहा हूँ।
ವಾವ್,
पाकिस्तानी डिजाइन है, मार्केट में लोग सेल करते हैं, लेकिन लास्ट ईयर बेचा हुआ माल, हैंडवर्क वाली चीजें है ना वो सब वाली।
ಹೌದು.
लेकिन इस बार रमजान के अंदर आगे फेस्टिवल में बिकने वाला है बीट्स वर्क। ये जो आपको वर्क दिखाई दे रहा है बीट्स वर्क के अंदर, और इसके अंदर कम से कम 8 से 10 प्रकार के फैब्रिक के अंदर हम लोग बहुत सारा इसके अंदर कॉन्सेप्ट लेके आ चुके हैं इस बार।
ಎಸ್, ಓಕೆ ಗೆಳೆಯರೆ, ಈಗ ನೋಡಿ, ಲೇಟೆಸ್ಟ್ ಟ್ರೆಂಡ್ ಅಲ್ಲಿ ಇರುವಂತ ಈ ತರ Pakistani Suits ನಿಮ್ಗೆ ವಿತ್ ಬೀಟ್ ವರ್ಕ್ ಇರುತ್ತೆ. ಕಂಪ್ಲೀಟ್ ನೋಡಿ, ಯಾವುದೇ ರೀತಿ ನಾರ್ಮಲ್ ವರ್ಕ್ ಇರಲ್ಲ, ಫುಲ್ ಹೆವಿ ವರ್ಕ್ ಅಲ್ಲಿ ಸಿಗ್ತಾ ಇದೆ. ಎಸ್ ಸರ್, ಇದೆಲ್ಲೋ 4 4 ಪೀಸಸ್ ಬಂಡಲ್ ಇರುತ್ತೆ, ವಿತ್ ಪೋಸ್ಟರ್ ಇರುತ್ತೆ. ಇವರದ್ದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ. ಅವ್ರ ಸಬ್ ಕಿತ್ನಾ ಲೆಂತ್ रहता है ಸರ್?
सर इसके अंदर प्रॉपर आपको मिलेगी 42 प्लस लेंथ मिलेगी इसके अंदर।
ಓಕೆ, 42 ಪ್ಲಸ್ ಲೆಂತ್ ಇರುತ್ತೆ. ಈಸಿಲಿ ನೀವು ಸ್ಟಿಚಿಂಗ್ ಮಾಡಿಸ್ಬೋದು, ತುಂಬಾನೇ ಪ್ರೀಮಿಯಂ ಆಗಿರುತ್ತೆ. ಇದ್ರ ಜೊತೆಗೆ ದುಪಟ್ಟ ನೋಡ್ತಿರ್ಬೋದು ನೀವು, ಫುಲ್ ಬಾರ್ಡರ್ ಅಲ್ಲೂ ಸಹ ಈ ತರ ಡಿಸೈನ್ ಇರುತ್ತೆ ದುಪಟ್ಟನಲ್ಲೂ. और कौन सा ಫ್ಯಾಬ್ರಿಕ್ है ಸರ್?
सर ये इसको बोलते हैं organza fabric.
Okay, organza fabric ಅಲ್ಲಿ ಸಿಗ್ತಾ ಇದೆ. ಈಗ next item ತೋರಿಸ್ತಾ ಇದ್ದೇವೆ.
Yes yes sir,
ಫೋಟೋದಲ್ಲಿ ಇದೆ ಅಲ್ವಾ, ಸೇಮ್ ಇದೇ ತರ ಹಾಕುತ್ತೆ ನಿಮ್ಗೆ, ಸೇಮ್ ಹಿಂಗೆ ಕಾಣುತ್ತೆ ಇದನ್ನ ಸ್ಟಿಚಿಂಗ್ ಮಾಡಿದ್ಮೇಲೆ. ಈ ತರ ನೋಡಿ, ಸಬ್ ಅನ್ಸ್ಟಿಚ್ಡ್ रहता है ना ಸರ್?
ये सारे आर्टिकल्स दिखा रहा हूँ, सारे अनस्टिच है, अपनी साइज के हिसाब से आप स्टिच करवा सकते हैं।
ಓಕೆ, ಎಸ್, ಇವೆಲ್ಲ ಅನ್ಸ್ಟಿಚ್ಡ್ ಇರುತ್ತೆ, ಚೂಡಿದಾರ್ ಮೆಟೀರಿಯಲ್ ಇರುತ್ತೆ. ಈ ತರ Pakistani Suits ಅಲ್ಲಿ ಇವೆಲ್ಲ ತುಂಬಾ ಟ್ರೆಂಡ್ ಅಲ್ಲಿ ಇದೆ. ತುಂಬಾ ಜನರು ಇದನ್ನ ಸೇಲ್ ಮಾಡ್ತಾ ಇಲ್ಲ, ಯಾಕಂದ್ರೆ ಅವ್ರಿಗೆ ಒಳ್ಳೆ ಪ್ರೈಸ್ ಅಲ್ಲಿ ಸಿಗ್ತಾ ಇಲ್ಲ ಇವೆಲ್ಲ ಕಲೆಕ್ಷನ್ಸ್ ಅನ್ನ. ಇಲ್ಲಿಂದ ನಿಮ್ಗೆ ನೇರವಾಗಿ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ಸಿಗುತ್ತೆ.
ನೆಕ್ಸ್ಟ್ ಈ ಒಂದು ಕಲೆಕ್ಷನ್ ನೋಡಿ, ಇಲ್ಲಿ ಪ್ರತಿಯೊಂದು ವಿತ್ ಪೋಸ್ಟರ್ ನಿಮಗೆ ಪ್ರೊವೈಡ್ ಮಾಡ್ತಾರೆ ಈ ತರ. Yes sir.
ये आपने बेचा होगा, जॉर्जेट बेचा होगा, लेकिन ये जॉर्जेट है सुपर सिल्क जॉर्जेट, मतलब नया फैब्रिक पाकिस्तानी के अंदर कुछ नया, मतलब कुछ नए फैब्रिक के अंदर बहुत सारी वैरायटीज हम लेके आ चुके हैं इस बार।
Wow, yes, okay. ಇದು ನೋಡಿ ನಿಮಗೆ ಜಾರ್ಜೆಟ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಫ್ಯಾಬ್ರಿಕ್ ಆಗಿರುತ್ತೆ. ಫುಲ್ ಪಾಕಿಸ್ತಾನ್ ಸೂಟ್ಸ್ ಅಲ್ಲಿ ನೋಡಿ ಕಂಪ್ಲೀಟ್ ವರ್ಕ್ ಇರುತ್ತೆ. ಅದೇ ರೀತಿ ಈ ತರ ನಿಮಗೆ ಬಾಟಮ್ ಆಗಿರ್ಬೋದು, ದುಪಟ್ಟ ಸಹಿತ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ. ಈ ತರ ನೋಡಿ ಕಂಪ್ಲೀಟ್ ಆಗಿ ದುಪಟ್ಟನಲ್ಲೂ ಎಷ್ಟು ಸೂಪರ್ ಆಗಿದೆ ಅಂತ. Yes sir.
ये तो हो गया पाकिस्तानी। पाकिस्तानी के अंदर कम से कम 500 प्लस डिजाइन मिलेगी। नई डिजाइन की अगर बात करें कम से कम 40 से 50 डिजाइन है, एवरी वीक कुछ ना कुछ नया लेके आते लिए।
ಓಕೆ, ಎಸ್.
और आगे जो मतलब फेस्टिवल सीजन हिसाब है, आगे शादी ब्याह की जो सीजन है उस हिसाब से यहाँ पे गरारा सरारा की अगर बात करोगे तो इस टाइप की कैटलॉग आइटम में बहुत सारी वेराइटीज अपने पास आवे।
ವಾವ್, ನೋಡಿ ಇಷ್ಟೊಂದು ಪಾಕಿಸ್ತಾನಿ ಸೂಟ್ಸ್ ಅಂತ ಆಯ್ತು. ಆದ್ರೆ ಈಗ ಮದುವೆ ಸೀಸನ್ ಇದೆ, ಈ ತರ ಗರಾರ ಸರಾರ್ನಲ್ಲೂ ಸಹಿತ ತುಂಬಾ ಜನರು ಕೇಳ್ತಾ ಇದ್ರು. ಕ್ಯಾಟ್ಲಾಗ್ ಐಟಮ್ ಸಿಗ್ತಾ ಇದೆ ನೋಡಿ. ಬ್ರ್ಯಾಂಡ್ ಕ್ಯಾಟ್ಲಾಗ್ ಅಲ್ಲಿ ನಿಮ್ಗೆ ಇಷ್ಟೆಲ್ಲ ಕಲರ್ ಆಪ್ಷನ್ಸ್ ಒಂದು ಕ್ಯಾಟ್ಲಾಗ್ ಇರುತ್ತೆ. ಇದು ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೇವೆ ಎಷ್ಟು ಸೂಪರ್ ಆಗಿದೆ ಅಂತ ಬಟ್ಟೆ. ಈ ಕೋನ್ಸಾ ಫ್ಯಾಬ್ರಿಕ್ है ಸರ್? ಬಹುತ್ ಹಿ ಬೆಸ್ಟ್ ಪ್ಯೂರ್ ಚಿನೋನ್ ಫ್ಯಾಬ್ರಿಕ್ ಅಲ್ಲಿ ನೋಡಿ ಈ ತರ ಬಾಟಮ್ ಇರುತ್ತೆ, ಈ ತರ ನಿಮ್ಗೆ ಟಾಪ್ ಅಲ್ಲಿ ಸಿಗ್ತಾ ಇದೆ.
सर ये प्योर चिनॉन फैब्रिक्स है।
ಕಂಪ್ಲೀಟ್ ಆಗಿ ತುಂಬಾನೇ ಪ್ರೀಮಿಯಂ ಲುಕ್ ಅಲ್ಲಿ ಕಾಣುತ್ತೆ. ಹಾಗೂ ದುಪಟ್ಟನಲ್ಲೂ ನೋಡೋದಾದ್ರೆ ತುಂಬಾನೇ ಸೂಪರ್ ಆಗಿರುತ್ತೆ. ಸೇಮ್ ನೋಡಿ ಇಲ್ಲಿ ಪೋಸ್ಟರ್ ಅಲ್ಲಿ ಇದೆ ಅಲ್ವಾ, ಅದೇ ತರ ಕಾಣುತ್ತೆ. ನೀವು ಸ್ಟಿಚಿಂಗ್ ಮಾಡಿ ಹಾಕೊಂಡ್ಮೇಲೆ ಸೇಮ್ ಟು ಸೇಮ್ ಇದೇ ಕ್ವಾಲಿಟಿಯಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. Yes sir.
ये सारे आर्टिकल्स इसके अंदर 2 पीस से भी स्टार्ट है। इसके अंदर 2 पीस वाला आर्टिकल्स भी है, 3 पीस वाले भी है, 4 पीस वाले।
ಓಕೆ,
इसके अंदर मतलब ये मिलेगा ओनली होलसेल के अंदर और सारी प्योर की वेराइटीज आपको शो कर रहा हूँ।
ಎಸ್,
और ये वाली वेराइटीज ऐसी होती है कि इसके अंदर मतलब फ्री साइज में आपको स्टिच मिलने वाले सारे आर्टिकल्स।
ವಾವ್. ಓಕೆ, ಇದೆಲ್ಲ ನೋಡಿ ನಿಮಗೆ ತುಂಬಾನೇ ಪ್ರೀಮಿಯಂ ವರ್ಕ್ ಅಲ್ಲಿ ಸೆಲೆಬ್ರಿಟಿ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನೇರವಾಗಿ ಫ್ಯಾಕ್ಟ್ರಿ ರೇಟಲ್ಲೇ ನಿಮಗೆ ಅವೈಲೇಬಲ್ ಇರುತ್ತೆ. ಈ ತರ ನೀವು ನೋಡೋದಾದ್ರೆ ತುಂಬಾನೇ ಸೂಪರ್ ಆಗಿರುತ್ತೆ. ಇದನ್ನು ನೋಡಿ ಸೇಮ್ ಟು ಸೇಮ್ ಪೋಸ್ಟರ್ ನಲ್ಲಿ ಇದ್ದ ಹಾಗೇನೆ ಇರುತ್ತೆ ಇದೆಲ್ಲ ಕಲೆಕ್ಷನ್. ये भी सब 4-4 ಪೀಸ್ ಕಾ ಬಂಡಲ್ ಇರುತ್ತೆ ನಾ ಸರ್?
हाँ जी, हाँ जी, 4 पीस, 3 पीस, 2 पीस, अलग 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 जैसे भी है।
ಓಕೆ, ಇದರಲ್ಲೂ ನೋಡಿ 4 ಪೀಸ್ 6 ಪೀಸ್ ಈ ತರ ಬೇರೆ ಬೇರೆ ನಿಮಗೆ ಬಂಡಲ್ ಇರುತ್ತೆ. ಬಂಡಲ್ ವೈಸ್ ನೀವು ತಗೊಳ್ಬಹುದು, ತುಂಬಾನೇ ಬೆಸ್ಟ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ ಮತ್ತೊಂದು ಫೆಸ್ಟಿವಲ್ ಆಯ್ತು, ಈಗ ಮದುವೆ ಸೀಸನ್, ಮ್ಯಾರೇಜ್ ಸೀಸನ್ ಅಲ್ಲಿ ಇವೆಲ್ಲ ಡಿಸೈನ್ಸ್ ತುಂಬಾನೇ ಸೇಲ್ ಔಟ್ ಆಗುತ್ತೆ. ಈ ತರ ನೋಡಿ ಬ್ರ್ಯಾಂಡ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಇದು ಸಹಿತ. Yes sir.
ये गाउन के ऊपर है सर, फ्लेयर आप देख सकते हो, फुल फ्लेयर के साथ हैवी गाउन, वो भी super वाली, मतलब प्योर चिनॉन के ऊपर ये भी वेराइटीज आपको मिलेगी सर।
Wow, yes, ಹೌದು. ಈ ತರ ನೋಡಿ ಪ್ಯೂರ್ ಚಿನೋನಲ್ಲಿ ನಿಮಗೆ ಸಿಗ್ತಾ ಇದೆ. ये सब क्या ರೇಟ್ ಮೇ रहता है ಸರ್? ಕಿಸ್ ರೇಟ್ ಕೆ?
ये सारे आर्टिकल्स आपको शो कर रहा हूँ, 1500 से स्टार्ट है, 3-3.5 हजार तक के ये सारे आर्टिकल्स आपको मिल जाएंगे।
ಓಕೆ, ನಿಮಗೆ 1500 ರೂಪಾಯಿಂದ 3-3.5 ಸಾವಿರ ರೂಪಾಯಿವರೆಗೂ ಈ ಥರ ಪ್ರೀಮಿಯಂ ಸಿಗುತ್ತೆ. ಇವೆಲ್ಲ ರಿಟೇಲಲ್ಲಿ ನೀವು ಜಾಸ್ತಿನೇ ಸೇಲ್ ಮಾಡ್ಬೋದು, ಇನ್ನೂ 1 to double ನೀವು ಸೇಲ್ ಮಾಡ್ಬೋದು. ಇದರಲ್ಲೂ ನೋಡಿ ದುಪಟ್ಟನಲ್ಲೂ ಕಂಪ್ಲೀಟ್ ವರ್ಕ್ ಇರುತ್ತೆ. ಫುಲ್ ಈ ಥರ ನಿಮಗೆ ಕಂಪ್ಲೀಟ್ ಆಗಿ ಡಿಸೈನ್ ಇರುತ್ತೆ, ಯಾವುದೇ ರೀತಿ ಪ್ರಿಂಟ್ ಇರಲ್ಲ.
Yes sir, और ವಿಂಟರ್ के लिए क्या लाए ಸರ್ आप?
ये तो ही रही, मतलब सैंपल्स आपको शो कर रहा हूँ, सारा दिखाना तो पॉसिबल नहीं होगा सर, तो खाली झलक दिखा रहा हूँ कि इस टाइप की वैरायटीज में भी काफी सारे वैरायटीज आपको मिल जाएगी।
ಎಸ್ ಎಸ್,
ये आपको वेलवेट कलेक्शन है, आगे जो विंटर के हिसाब से वेलवेट के अंदर भी काफी सारे डिजाइन आपको मिल जाएगी।
ಹೌದು. ವಾವ್ ಗೆಳೆಯರು ನೋಡಿ, ವಿಂಟರ್ ಕಲೆಕ್ಷನ್ ಪ್ಯೂರ್ ವೆಲ್ವೆಟ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಈ ತರ ನೋಡಿ ಬಟ್ಟೆ ಕ್ವಾಲಿಟಿ ನೋಡಿ, ಪ್ಯೂರ್ ವೆಲ್ವೆಟ್ ಅಲ್ಲಿ ಈ ತರ ಹೆವಿ ವರ್ಕ್ ಇರುತ್ತೆ. ये सब किस तरीके से ವರ್ಕ್ किया रहता है ಸರ್?
सर ये पूरा कोडिंग वर्क बोलते हैं इसको।
ಓಕೆ, ಇದು ಫುಲ್ ಕೋಡಿಂಗ್ ವರ್ಕ್ ಇದೆ, ಇಲ್ಲಿ ಸೀಕ್ವೆನ್ಸ್ ಇದೆ. ಈ ತರ ಬಾರ್ಡರ್ ಅಲ್ಲಿ ಡಿಸೈನ್ ನೋಡಿ, ನೆಕ್ ಅಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂತ. ವಿತ್ ಈ ತರ ದುಪಟ್ಟಾನು ಸಹಿತ ನಿಮಗೆ ಸಿಗ್ತಾ ಇದೆ. ಈ ತರ ವೆಲ್ವೆಟ್ ಅಲ್ಲಿ.
दुपट्टा भी आपको इसके अंदर मिलेगा वेलवेट टू वेलवेट।
ಓಕೆ, ಈ ತರ ನೋಡಿ ವೆಲ್ವೆಟ್ ಟು ವೆಲ್ವೆಟ್ ಅಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸಿಗ್ತಾ ಇದೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ. ಯಾರೆಲ್ಲ ಪಾಕಿಸ್ತಾನಿ ಸೂಟ್ಸ್ ಈ ಥರ ರೆಡಿಮೇಡ್ ಡ್ರೆಸ್ಸಸ್ ಹುಡುಕ್ತಿದ್ರ ಫ್ಯಾಕ್ಟ್ರಿ ರೇಟಲ್ಲಿ ಯುನೀಕ್ ಅನ್ಕಾಮನ್ ಡಿಸೈನ್ಸ್ ಬೇಕಂದ್ರೆ ಒಮ್ಮೆ ವಿಸಿಟ್ ಮಾಡಿ. ಈ ಥರ ನೋಡಿ ನೆಕ್ಸ್ಟ್ ಈ ಒಂದು ಕಲೆಕ್ಷನ್ ಸಹಿತ. Yes sir.
ये भी सर आपको खाली वेलवेट की एक दो डिजाइन देखो, बाकी इसके अलावा भी काफी सारे डिजाइन अवेलेबल हो जाएगी।
ಓಕೆ,
लेकिन जो भी मिलेगा होलसेल के अंदर ओनली, सिंगल सिंगल पीस बिल्कुल भी नहीं मिलेगा, पहले आपने बता दिया है।
ಎಸ್, ಇದನ್ನು ನೋಡಿ ವೆಲ್ವೆಟ್ ಅಲ್ಲಿ ನಿಮಗೆ ಕಂಪ್ಲೀಟ್ ವರ್ಕ್ ಇರುತ್ತೆ ಫುಲ್ ನಿಮಗೆ ಡ್ರೆಸ್ ಅಲ್ಲಿ. ಆದರೆ ಓನ್ಲಿ ಹೋಲ್ಸೇಲ್ ಇರುತ್ತೆ, ಸಿಂಗಲ್ ಪೀಸ್ ಎಲ್ಲ ಸಿಗಲ್ಲ. ಡೈರೆಕ್ಟ್ ಆಗಿ ನೀವು ಯಾರಾದರೂ ಬಿಸ್ನೆಸ್ ಪರ್ಪಸ್ಗೆ ಅಥವಾ ನ್ಯೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರೆ, ಆಲ್ರೆಡಿ ಶಾಪ್ ಇದ್ರೆ ಅಂಥವ್ರಿಗೆ ಮಾತ್ರ ಸಿಗುತ್ತೆ. ಇದನ್ನ ನೋಡಿ ಕಂಪ್ಲೀಟ್ ವೆಲ್ವೆಟ್ ಅಲ್ಲಿ ನಿಮಗೆ 6 ಪೀಸಸ್ ಈ ತರ ಕ್ಯಾಟ್ಲಾಗ್ ಇರುತ್ತೆ. ಈ ಪೂರಾ ಕ್ಯಾಟ್ಲಾಗ್ ಏನಾರು ಇರುತ್ತಾ ಸರ್?
हाँ जी, ये सर 6 पीस का कैटलॉग है, उसमें 6 डिजाइन आपको दिया हुआ है, 6 अलग अलग डिफरेंट डिफरेंट कलर्स है।
ಓಕೆ, ಈ ತರ ನೋಡಿ 6 ಪೀಸಸ್ ನಿಮಗೆ ಕ್ಯಾಟ್ಲಾಗ್ ಇರುತ್ತೆ. ಹಾಕೊಂಡ್ರೆ ಯಾವ ತರ ಕಾಣುತ್ತೆ ಅಂತ ಸೇಮ್ ಫೋಟೋಸು ಇರುತ್ತೆ, ಪೋಸ್ಟರ್ ಇರುತ್ತೆ. ಈ ತರ ನಿಮಗೆ ತುಂಬಾನೇ ಸೂಪರ್ ಆಗಿರುತ್ತೆ. Yes sir.
ये भी प्योर की वेराइटीज है। ये कपड़ा ऐसा है 365 दिन बिकने वाला कपड़ा है, कॉटन हो गया, मसलिन हो गया, मतलब जनवरी से लेकर दिसंबर तक बिकने वाला कपड़ा है।
Wow, yes
सारे इसके अंदर भी मतलब आपको प्रिंट मिल जाएगा, वर्क मिल जाएगा। ये हैंडवर्क का काम किया है, ओरिजिनल रियल मिरर का भी इसके अंदर काम मिलेगा।
yes, wow ನೋಡಿ ರಿಯಲ್ ಮಿರರ್ ವರ್ಕ್ ಇದೆ, ತುಂಬಾನೇ ಸಾಫ್ಟ್ ಆಗಿರುತ್ತೆ. 365 days running item ಇದಾಗಿರುತ್ತೆ. ಈ ತರ ನೋಡ್ತಿರ್ಬೋದು.
दुपट्टा भी इसको कॉटन दुपट्टा इसके अंदर आपको अवेलेबल होगा सर।
ಓಕೆ, ಈ ತರ ನೋಡಿ ಕಾಟನ್ ದುಪಟ್ಟ ಕಿತ್ನಾ ಲೆಂತ್ रहता है ಸರ್?
सर इसके अंदर ही प्रॉपर 2.5 मीटर का टॉप और 2.5 मीटर का बॉटम और 2.25 मीटर का दुपट्टा इसके अंदर आपको मिलेगा।
ಓಕೆ, ಓಕೆ, 2.5 ಮೀಟರ್ನ ನಿಮಗೆ ಟಾಪ್ ಇರುತ್ತೆ, 2.5 ಮೀಟರ್ ಬಾಟಮ್ ಇರುತ್ತೆ, ಹಾಗೂ ಈ ತರ ನಿಮಗೆ ದುಪಟ್ಟ ಸಹಿತ 2 ಮೀಟರ್ ಮೇಲೇನೆ ಇರುತ್ತೆ. ಈ ತರ ನಿಮಗೆ ಸಿಗ್ತಾ ಇದೆ.
बाकी पाकिस्तानी के अंदर सर हमने ऑर्गेन्जा जॉर्जेट तो दिखा दिया, लेकिन पाकिस्तानी के अंदर सर कॉटन वाली चीजें भी होती है, जो पैच वर्क होता है, सेल्फ वर्क होता है, तो इस टाइप की डिजाइनें भी आपको मिल जाएगी।
ಎಸ್,
इसके अंदर मारिए
ವಾವ್ ನೋಡಿ ಪಾಕಿಸ್ತಾನಿ ಸೂಟ್ಸ್ ಅಲ್ಲೂ ನಿಮಗೆ ಈ ತರ ಡಿಫ್ರೆಂಟ್ ಯುನೀಕ್ ಡಿಸೈನ್ಸ್ ಅನ್ನ ತೋರಿಸ್ತಾ ಇದ್ದಾರೆ. ಸ್ಪೆಷಲಿ ಇದರಲ್ಲೂ ನೋಡಿ ಈ ಒಂದು ಕ್ಯಾಟ್ಲಾಗ್ ಅಲ್ಲೂ ಸಹಿತ ಎಷ್ಟು ಸೂಪರ್ ಆಗಿದೆ ಅಂತ. ಪ್ರತಿಯೊಂದು ಸಹಿತ ಮೋಸ್ಟ್ ಟ್ರೆಂಡಿಂಗ್ ಡಿಸೈನ್ಸ್ ನಿಮಗೆ ಇಲ್ಲಿ ಡೈರೆಕ್ಟ್ ಫ್ಯಾಕ್ಟರಿ ರೇಟಲ್ಲಿ ಸಿಗ್ಬಿಡುತ್ತೆ. ಈ ಕೌನ್ ಸಾ ಫ್ಯಾಬ್ರಿಕ್ है ಸರ್?
सर, ये प्योर कॉटन की वेराइटीज है, इसमें गले में Embroidery work आएगा।
Wow, pure cotton.
पाकिस्तानी सूटों की जो मेन जान होती है सर, इसके अंदर ऐसे एम्ब्रॉयडरी के पैचेस होते हैं जो इसके अंदर लेसेस लगाए जाते हैं दामन के ऊपर, उस टाइप।
Yes, okay, ಈ ತರ ನೋಡಿ ನಿಮಗೆ ಪ್ಯೂರ್ ಕಾಟನ್ ಅಲ್ಲೂ ಪಾಕಿಸ್ತಾನಿ ಸೂಟ್ ಸಿಗುತ್ತೆ. ವಿತ್ ಈ ತರ ಪ್ಯಾಚ್ ವರ್ಕ್ ಇರುತ್ತೆ, ಕಂಪ್ಲೀಟ್ ಆಗಿ ನಿಮಗೆ ಪ್ರೀಮಿಯಂ ಲುಕ್ ಅಲ್ಲಿ ಇರುತ್ತೆ.
ದುಪಟ್ಟ ನೋಡಿ, ಫುಲ್ ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ತುಂಬಾನೇ ಸೂಪರ್ ಆಗಿರುವಂತ ಡಿಸೈನ್ ಅಲ್ಲಿ ಸಿಗುತ್ತೆ. ये सब वॉशेबल रहता है क्या sir?
Sir full washable, full guaranteed product दूंगा सर, बिल्कुल भी नहीं सर।
Cotton कोई श्रिंकेज कुछ नहीं होता कॉटन रहा तो?
और इसके अंदर पाकिस्तानी के अंदर एक और चीज होती है, इसके अंदर दो दुपट्टे की फैसिलिटीज होती है।
ओके.
कॉटन दुपट्टा चाहिए तो कॉटन दुपट्टा भी मिल जाएगा, सिफोन दुपट्टा चाहिए तो सिफोन दुपट्टा भी मिल जाएगा सर।
ಓಕೆ, ನಿಮಗೆ ಇದರಲ್ಲೂ ಸಹಿತ ಬೇರೆ ಬೇರೆ ಆಪ್ಷನ್ಸ್ ಬೇಕಂದ್ರೂ ಸಹಿತ ಅವೈಲೇಬಲ್ ಇದೆ. ಒಮ್ಮೆ ವಿಸಿಟ್ ಮಾಡಿ, Surat ಅಲ್ಲಿ ವಿಸಿಟ್ ಮಾಡಿದ್ರೆ ನೀವು ಈಸಿಲಿ ಪರ್ಚೇಸ್ ಮಾಡ್ಬೋದು ಅಥವಾ ಆನ್ಲೈನ್ ಆರ್ಡರು ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. और कोई वीडियो कॉल भी करके देख सकता है क्या sir?
Yes sir, yes sir. बाकी व्हाट्सएप के थ्रू तो मिल जाएगा, व्हाट्सएप पे नहीं समझ में आता वीडियो कॉल के थ्रू भी आप सारे आर्टिकल्स देख सकते हो।
ಹಾಂ, ಓಕೆ, ನೀವು ವಾಟ್ಸಪ್ಪಲ್ಲೂ ಮೆಸೇಜ್ ಮಾಡಿ, ಕಲೆಕ್ಷನ್, ಫೋಟೋ, ಪ್ರೈಸಸ್ ಎಲ್ಲ ಕಳಿಸ್ತಾರೆ. ಅಥವಾ ನಿಮಗೆ ನೋಡೋಕೆ ಆಗಲಿಲ್ಲ, ವಿಡಿಯೋ ಕಾಲೇ ಮಾಡಬೇಕಂದ್ರೂ ಸಹಿತ ಮಾಡಿ. ಒಂದು ಟ್ರಸ್ಟೆಡ್ ಕಂಪ್ನಿ ಇದೆ, ಯಾವುದೇ ರೀತಿ ಮೋಸ ಆಗಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ.
ये article sir rayon sir, 14 kilo rayon, 14 kg rayon के ऊपर है।
wow, 14 kg rayon ನೋಡಿ, ಫುಲ್ ಸಾಫ್ಟ್ ಆಗಿರುತ್ತೆ ಬಟ್ಟೆ ತುಂಬಾನೇ. Yes sir.
आगे ये 6 पीस की कैटलॉग ही ओनली प्रिंटेड। मैंने बोला ना कि स्टार्टिंग रेंज के हिसाब से 300 350 की रेंज से स्टार्ट है, तो इस टाइप के आर्टिकल्स भी आपको यहाँ पे अवेलेबल हो जाएंगे।
ಎಸ್, ಓಕೆ, ಇದೆಲ್ಲ ನೋಡಿ 300 350 ರೂಪಾಯಿಗೆ ಈ ಥರ ಆರ್ಟಿಕಲ್ ಸಿಗುತ್ತೆ ನಿಮಗೆ. ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಸಿಗ್ತಾ ಇದೆ, ಬರೀ 300 350ಕ್ಕೆ. ಇದರಲ್ಲೂ ನೋಡ್ತಿರ್ಬೋದು ನೀವು ಡಿಸೈನ್ ವೈಸ್ ಯಾವ ಥರ ಇದೆ ಅಂತ. ये सब 300 350 के आसपास है क्या ಸರ್?
यस यस यस। लेकिन इसके अंदर ऐसा रहता है कि ये कराची कॉटन बोलता है और इसके अंदर कट 2.5 मीटर नहीं मिलेगा, 2 पीस 2.25 के आसपास पूरा कट मिलेगा।
ಹಾಂ,
जो भी बोलेगा फैक्ट बोलेगा, बिल्कुल गलत यहाँ पे काम नहीं होगा, जो दिखाया जाएगा वही यहाँ पे मिलने वाला है सर।
ಎಸ್, ಓಕೆ ಗೆಳೆಯರೆ, ಯಾವುದೆಲ್ಲ ತೋರಿಸ್ತಾರೆ ನೋಡಿ ಅದೇ ಡಿಸೈನ್ ಸಿಗುತ್ತೆ. ಯಾವುದೇ ರೀತಿ ನಿಮಗೆ ಮೋಸ ಅನ್ನೋದಿಲ್ಲ ಆಗಲ್ಲ. ಒಂದು ಟ್ರಸ್ಟೆಡ್ ಕಂಪ್ನಿ ಆಗಿರೋದ್ರಿಂದ one of the biggest manufacturers ಆಗಿರ್ತಾರೆ, ಯಾವುದೇ ರೀತಿ ಮೋಸ ಆಗಲ್ಲ. ನೆಕ್ಸ್ಟ್ ಇದನ್ನು ನೋಡಿ, ನೆಕ್ಸ್ಟ್ ಕ್ಯಾಟ್ಲಾಗಲ್ಲಿ ನಿಮಗೆ ಎಷ್ಟು ಬ್ಯೂಟಿಫುಲ್ ಡಿಸೈನ್ ಇದೆ ಅಂತ ಈ ಥರ ಕ್ಯಾಟ್ಲಾಗ್ ಇದೆ. ಇದರಲ್ಲೂ ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೇವೆ. इसमें कौन सा ಪೀಸ್ ಓಪನ್ करेंगे ಸರ್?
सर आपको इसका एक पीस दिखाऊंगा, ये रजवाड़ी प्रिंट इसको बोलते हैं, मसलिन के ऊपर रजवाड़ी प्रिंट आपके लिए लेके आया हूँ सर।
ಎಸ್, ವಾವ್, ನೋಡಿ ಮಸ್ಲಿನ್ ಫ್ಯಾಬ್ರಿಕ್ ಅಲ್ಲಿ ಸಿಗ್ತಾ ಇದೆ ಈ ಥರ ಪ್ರೀಮಿಯಂ ಮಸ್ಲಿನಲ್ಲಿ. ಇದರಲ್ಲೂ ನೋಡಿ ನಿಮಗೆ ಇಷ್ಟೆಲ್ಲ 6 ಕಲರ್ಸ್ ಇರುತ್ತೆ, ಕಂಪ್ಲೀಟ್ ರಜವಾಡಿ ಪ್ರಿಂಟ್ ಅಂತ. ಈ ಥರ ನೋಡಿ ನಿಮಗೆ ಡಿಸೈನ್ ಯಾವ ಥರ ಇದೆ ಅಂತ. ಎಸ್, ಇದರಲ್ಲೂ ಫುಲ್ ನಿಮಗೆ ಇದರ ಸೀಕ್ವೆನ್ಸ್ ವರ್ಕ್ ಇದೆ, ದುಪಟ್ಟನಲ್ಲೂ ಫುಲ್ಲಿ ನಿಮಗೆ ವರ್ಕ್ ಸಿಗ್ತಾ ಇದೆ.
Yes yes yes.
Okay,
ये तो सारा अनस्टिच वाला सेक्शन आपको दिखा है, बाकी इसके अलावा स्टिच का सेक्शन भी आपको एक बार नजर करवा देते हैं सर।
ಎಸ್, इधर
जैसे एक ऑर्गेन्जा, सॉफ्ट ऑर्गेन्जा के ऊपर है, रेडीमेड आर्टिकल शो करूंगा। इसके अंदर आपको मिलेगा एल से लेकर XXXL की साइजेस इसके अंदर मिल जाएगी।
वाह, ऐसे रेडीमेड भी मिल जाएगा आपके पास।
हाँ जी हाँ जी, रेडीमेड भी मिल जाएगा
ಓಕೆ ಗೆಳೆಯರೆ, ಓನ್ಲಿ ಅನ್ಸ್ಟಿಚ್ಡ್ ಅಂತ ಅಷ್ಟೇ ಅಲ್ಲ, ರೆಡಿಮೇಡ್ Pakistani Suits ಬೇಕಂದ್ರೂ ಸಿಗುತ್ತೆ. ಈ ತರ ನೋಡಿ ರೆಡಿಮೇಡ್ ಅಲ್ಲಿ ಕಂಪ್ಲೀಟ್ ಸ್ಟಿಚ್ಡ್ ಆಗಿರುತ್ತೆ. इसमें क्या क्या ಸೈಜ್ रहता है ಸರ್?
सर। इसके अंदर एल से लेकर XXXL sizes इसके अंदर मिल जाएगी इसके अंदर आपको।
ಓಕೆ, ಇದರಲ್ಲಿ ನಿಮಗೆ ಎಲ್ಲಿಂದ 3XL ವರೆಗೂ ಸಹಿತ ಇಲ್ಲಿ ಕಲೆಕ್ಷನ್ ಸಿಗ್ಬಿಡುತ್ತೆ ರೆಡಿಮೇಡ್ ಅಲ್ಲಿ. ಈ ತರ ಟಾಪ್ ಇರುತ್ತೆ, ಬಾಟಮ್ ಇರುತ್ತೆ, ವಿತ್ ಪೋಸ್ಟರ್ ಇರುತ್ತೆ. ಈಸಿಲಿ ನೀವು ಸೇಲ್ ಮಾಡ್ಬೋದು. ಇಷ್ಟೊತ್ತು ನೀವು ಅನ್ಸ್ಟಿಚ್ಡ್ ನೋಡಿದ್ರಿ, ಈಗ ಮೇಲ್ಗಡೆ ಸೆಕ್ಷನ್ ಅಲ್ಲಿ ಬಂದಿದ್ದೇವೆ. ಈ ತರ ಸ್ಟಿಚ್ಡ್ ಬೇಕಂದ್ರೂ ಸಹಿತ ಸಿಗುತ್ತೆ ರೆಡಿಮೇಡ್ ಅಲ್ಲಿ ನಿಮಗೆ. यहाँ पे क्या कुछ है सर ये सेक्शन में?
ये पूरा रेडीमेड का सेक्शन है यहाँ पर।
कंप्लीट रेडीमेड मिलेगा।
हाँ जी हाँ जी, कंप्लीट। और इसमें 550 से रेंज स्टार्ट है।
ओके, क्या रेंज से है सर यहाँ पे सर?
इसमें मिल जाएगा कॉटन हो गया, मसलिन हो गया, इस टाइप के।
ओके,
अगर विंटर के हिसाब से मुझे वेलवेट चाहिए तो वेलवेट के स्टिच पीस भी मिल जाएगा।
ಎಸ್,
अदर ऑर्गेन्जा, जॉर्जेट, जिमीचू, उस टाइप के फैब्रिक्स भी यहाँ पे अवेलेबल हो जाएंगे।
ಈ ಥರ ನೋಡಿ. ಓಕೆ, ಇಲ್ಲೂ ಸಹಿತ ನಿಮ್ಗೆ 500, 550ರಿಂದ ಈ ತರ ಪ್ರೀಮಿಯಂ ಕಲೆಕ್ಷನ್ಸ್ ಎಲ್ಲ ಸಿಗ್ಬಿಡತ್ತೆ. ತುಂಬಾನೇ ಸೂಪರ್ ಆಗಿರುತ್ತೆ. ವೆಲ್ವೆಟ್ ಅಲ್ಲಿ ಆಗಿರ್ಬೋದು. ಏಕ್ ಯಾವ ಫ್ಯಾಬ್ರಿಕ್ ಸರ್?
सर ये मसलिन के ऊपर है सर।
ವಾವ್, ಮಸ್ಲಿನಲ್ಲಿ ನೋಡಿ ತುಂಬಾ ಜನರು ಮೋಸ್ಟ್ ಡಿಮಾಂಡ್ ಆಗಿರುತ್ತೆ. ಸಾಫ್ಟ್ ಬಟ್ಟೆ ವಿತ್ ಡಿಜಿಟಲ್ ಪ್ರಿಂಟ್ ಅಲ್ಲಿ ನಿಮಗೆ ವಿತ್ ಸ್ಟೋನ್ ವರ್ಕ್ ಇರುತ್ತೆ. ಎಲ್ಲ ರೆಡಿಮೇಡ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಇದರಲ್ಲೂ ನೋಡಿ ಬೇರೆ ಬೇರೆ ಕಲರ್ಸ್ ಇದೆ. ಹಾಗೂ ವಿತ್ ಬಾಟಮ್ ನೋಡಿ ಪರ್ಫೆಕ್ಟ್ ಸೈಜ್ ಇರುತ್ತೆ ಸರ್. ಬಾಟಮ್ ಬಿ ಸೈಜ್ ಇರುತ್ತೆ ಸರ್?
हाँ जी सर, इसके अंदर जो ये आर्टिकल्स है इसके अंदर XL and double XL size आपको इसके अंदर मिल जाएगी और किसी किसी में एल साइजेस भी अगर मिल जाएगी सर।
ಓಕೆ, ಎಸ್, ಇದು ನೋಡಿ ಎಲ್ ಸೈಜ್ ಇದೆ ಅಂದ್ರೂ ಪರ್ಫೆಕ್ಟ್ ಸೈಜ್ ಅಲ್ಲಿ ನಿಮಗೆ ಸಿಗುತ್ತೆ. ವಿತ್ ಬಾಟಮ್ನು ಸಹಿತ ನಿಮಗೆ ಕರೆಕ್ಟ್ ಆಗಿ ಬರುತ್ತೆ ಇದರಲ್ಲೆಲ್ಲ. ಹಾಗೂ ಈ ತರ ನೋಡಿ ಬೇರೆ ಬೇರೆ ಡಿಸೈನ್ಸ್ ಇದೆ, ಬೇರೆ ಬೇರೆ ವೆರೈಟೀಸ್ ಇದೆ. ಯಾರಿಗೆಲ್ಲ ರೆಡಿಮೇಡ್ ಬೇಕು, ಸ್ವಲ್ಪ ಪ್ರೀಮಿಯಂ ಬುಟಿಕ್ ಕಲೆಕ್ಷನ್ ಬೇಕಂದ್ರೂ ಸಹಿತ ಇಲ್ಲಿ ಅವೈಲೇಬಲ್ ಇದೆ ನಿಮಗೆ. ಬರೀ ಅನ್ಸ್ಟಿಚ್ಡ್ ಅಂತ ಅಷ್ಟೇ ಅಲ್ಲ. ಈ ತರ ನೋಡಿ ಎಷ್ಟು ಸೂಪರ್ ಆಗಿದೆ ನೋಡಿ. ವಿತ್ ನಿಮಗೆ ಈ ತರ ಲೈನಿಂಗು ಇರುತ್ತೆ ಒಳಗಡೆ, ಈಸಿಲಿ ಲೈನಿಂಗು ಇಲ್ಲಿ ಅವೈಲೇಬಲ್ ಇದೆ. ಹಾಗೂ ಇಲ್ಲೂ ನೀವು ನೋಡೋದಾದ್ರೆ ತುಂಬಾನೇ ಬಲ್ಕ್ ಅಲ್ಲಿ ಸ್ಟಾಕ್ ಇದೆ. ಇಲ್ಲೂ ಸಹಿತ ಈ ತರ ಬಂಡಲ್ ವೈಸ್ ಇರುತ್ತೆ. 4 piece, 3 piece with chain bag packing ಅಲ್ಲಿ ಪ್ರೀಮಿಯಂ ಪ್ಯಾಕೇಜಿಂಗ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಅದೇ ರೀತಿ और दिखाइए ಸರ್ ಥೋಡಿ ಡಿಸೈನ್ಸ್.
और डिजाइन में सर इस टाइप के ऑर्गेन्जा जॉर्जेट के सूट्स भी काफी सारे अवेलेबल है सर।
ವಾವ್, ನೋಡಿ ಈ ತರ ಆರ್ಗೆನ್ಸಾ ಜಾರ್ಜೆಟ್ ಸೂಟು ಅವೈಲೇಬಲ್ ಇದೆ. ಅದೇ ರೀತಿ ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. इसमें कितने डिजाइन है सर आपके पास?
सर इसके रेडीमेड के अंदर कम से कम 150 से 200 डिजाइन आपको यहाँ पे मिल जाएगी सर।
वाह, इतने सारे एनी टाइम मिल जाएंगे।
हाँ जी, एनी टाइम अवेलेबल से मिल जाएगा।
ಓಕೆ ಗೆಳೆಯರೆ ನೋಡಿ.
और सारा जो स्टॉक आपको नजर आ रहा है ना सर, ये पूरा रेडीमेड का सेक्शन ही है सर।
ವಾವ್, ನೋಡಿ ಇದು ಫುಲ್ ಸೆಕೆಂಡ್ ಫ್ಲೋರ್ ಅಲ್ಲಿ ಕಂಪ್ಲೀಟ್ ರೆಡಿಮೇಡ್ ಆಗಿರುತ್ತೆ. ಎಂಡ್ ವರ್ಗೂ ನೋಡಿ ತುಂಬಾನೇ ಕಲೆಕ್ಷನ್ಸ್ ಇದೆ. ನಮ್ಮ ಬೆಂಗಳೂರಲ್ಲೂ ತುಂಬಾ ಜನರು ದೊಡ್ಡ ದೊಡ್ಡ ಹೋಲ್ಸೇಲ್ ಅಂಗಡಿಯವರು ಸಹಿತ ಇಲ್ಲಿಂದಾನೇ ಪರ್ಚೇಸ್ ಮಾಡ್ತಾರೆ. ಅದಕ್ಕೆ ಇಲ್ಲಿ ನಿಮ್ಗೆ ಕಡಿಮೆಗೆ ಸಿಗುತ್ತೆ. ಇಲ್ಲಿ 500 ರೂಪಾಯಿ ಇದ್ದಿದ್ದು ನಿಮ್ಗೆ ಬೆಂಗಳೂರು ಹೋಲ್ಸೇಲ್ ಅಂಗಡಿಯಲ್ಲಿ ಹೋಗೋದಾದ್ರೆ ಆರಾಮಾಗಿ 700, 650 ಆ ತರ ಅಂತೂ ಇದ್ದೇ ಇರುತ್ತೆ ಮಿನಿಮಮ್ ಅಂದ್ರು. ಅದೇ ರೀತಿ ನೋಡಿ ಈ ತರ ವೈಟ್ ಕಾನ್ಸೆಪ್ಟ್ ಅಲ್ಲಿ ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ಇಲ್ಲಿ ಈಸಿಲಿ ಒಮ್ಮೆ ವಿಸಿಟ್ ಮಾಡಿ ನೀವು ಸಹ ಪರ್ಚೇಸ್ ಮಾಡಬಹುದು. ಈಗ ತುಂಬಾನೇ ಮದುವೆ ಸೀಸನ್ ಆಗಿರುತ್ತೆ. ಮದುವೆ ಸೀಸನ್ ಅಲ್ಲಿ ಒಂದೇ ಕಲರ್ ಅಲ್ಲಿ ಬಲ್ಕ್ ಅಲ್ಲಿ ಬೇಕಂತಾರೆ, ಅದನ್ನು ಕೇಳೋನ್ ಬನ್ನಿ ಇದೆ ಅಂತ. ಸರ್ ಅಗರ್ ಕಿಸಿ ಕೋ ಏಕ್ ಹಿ ಕಲರ್ ಮೇ ಬಲ್ಕ್ ಮೇ ಚಾಹೆ ತೋ ಭಿ ಬನಾ ಕೆ ದೇಂಗೆ ಕ್ಯಾ ಸರ್?
यस यस, जैसे ये कस्टमर ने माल निकाला हुआ है, किसी कस्टमर्स का ऑर्डर है, आगे फेस्टिव, आगे जो मैरिज शादी ब्याह की जो सीजन है उसके अंदर येलो कलर बहुत ज्यादा चलता है।
ಓಕೆ, ಎಸ್,
तो किसी कस्टमर का अगर किसी येलो कहीं रेट चलता है तो उसके अंदर मिनिमम 40-50 भी अगर बना अगर चाहिए तो भी अभी फैसिलिटीज हमारे पास अवेलेबल
ಹೌದು. ವಾವ್ ಗೆಳೆಯರು ನೋಡಿ ಈ ತರ ನೋಡಿ ಯೆಲ್ಲೋ ಕಲರ್ ಅಲ್ಲಿ ಇಲ್ಲಿ ಇಷ್ಟೊಂದು ಪೀಸ್ ಅನ್ನ ರೆಡಿ ಮಾಡಿದ್ದಾರೆ. ಆಲ್ರೆಡಿ ಕಸ್ಟಮರ್ ನ ಆರ್ಡರ್ ಇತ್ತು. ನೀವು ಸಹ ಬೇಕಂದ್ರೆ ಈಸಿಲಿ ಪರ್ಚೇಸ್ ಮಾಡಬಹುದು. ಐಟಮ್ ಸರ್?
है। सर ये अनस्टिच फैब्रिक से जो ये है जरकन वर्क और ये मरियम की डिजाइन आपको पूरा Surat में जो घूम लेना, ये मरियम की डिजाइन आपको कहीं नजर नहीं आएगी sir.
ಎಸ್, ವಾವ್ ಗೆಳೆಯರೆ ಪೂರ್ತಿ Surat ಅಲ್ಲಿ ಸುತ್ತಾಡಿ ಒಂದು ಮರಿಯಮ್ಸ್ ಬ್ರ್ಯಾಂಡ್ ನಿಮ್ಗೆ ಎಲ್ಲೂ ಸಿಗಲ್ಲ ಐಟಮ್, ಇಲ್ಲಿ ಮಾತ್ರ ಸಿಗುತ್ತೆ. ಕಂಪ್ಲೀಟ್ ಮೊನೋಪೊಲಿಯಲ್ಲಿ ನಿಮ್ಗೆ ಐಟಮ್ ಸಿಗ್ತಾ ಇದೆ. ಈ ತರ ಅನ್ಕಾಮನ್ ಡಿಸೈನ್ಸ್, ಯುನೀಕ್ ಐಟಮ್ಸ್ ನೀವು ಸಹ ನಿಮ್ಮ ಸ್ಟೋರ್ ಅಲ್ಲಿ ಇಟ್ಟರೆ ಈಸಿಲಿ ಸೇಲ್ ಆಗುತ್ತೆ. ಸರ್ ಆಪ್ಕೋ ಭಿ thank you so much sir, ಇತ್ನಾ ಸಾರೆ ವೆರೈಟೀಸ್ ಹಮೆ ದಿಖಾನೆ ಕೆ ಲಿಯೆ.
Thank you so much.